ಅದೇ ಇವತ್ತು ಸೆಂಟ್ರಲ್ ಮಿನಿಸ್ಟ್ರು ಎನ್ ಆರ್ ರಿವರು ಕೋಲಾರ ಸಂಬಂಧಪಟ್ಟಂತೆ ಆ ಭಾಗದಲ್ಲಿ ಏನಂದಿರುತ್ತೆ ತಮಿಳ್ನಾಡುಗೆ ಹೋಗ್ತದೆ ಅದು ಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ನೆಗೋಸಿಯೇಷನ್ ಮಾಡಿ ಅಂತ ಹೇಳ್ಬಿಟ್ಟು ಆಯೋಗ ಆಗಿತ್ತು ಮೂರು ಲಕ್ಷ ನಾವು ಅಲ್ಲಿ ರಿಕ್ವೆಸ್ಟ್ ಮಾಡಿಕೊಟ್ಟಿದ್ದೆ ಈಗ ಫೈನಲಲ್ಲಿ ಕೋರ್ಟ್ ಹೇಳಿದ್ದಾರೆ ಫೈನಲ್ ಸೆಟಲ್ಮೆಂಟ್ ಮಾಡಿ ನಮ್ಮಲ್ಲಿ ಜೊತೆ ಫಿಕ್ಸ್ ಮಾಡಿತ್ತು ಹೋಗೋಣ ಬಟ್ ನನಗೆ ಮಧ್ಯರಾತ್ರಿ ಒಂದು ಮೆಸೇಜ್ ಬಂದಿದೆ ನಾವು ತಮಿಳ್ನಾಡರ ಮಾಡಿದೆ ಸಪ್ರೇಟಾಗಿ ಮೀಟ್ ಮಾಡ್ತೀವಿ ಅಂತ ಹೇಳೋದು ಗೊತ್ತಾಯಿತು ಎಷ್ಟು ಜನ ಸುಳ್ಳು ನನಗೆ ಗೊತ್ತಿಲ್ಲ ಬಟ್ ನಾನಂತೂ ಹೋಗ್ತಾ ಇದ್ದೀನಿ ಆಹ್ವಾನ ಬಂದಿರೋದ್ರಿಂದ ನಾವು ತಿರಸ್ಕಾರ ಮಾಡುತ್ತೇ ಅನ್ನೋ ದೃಷ್ಟಿಯಿಂದ ನಾನು ಇದ್ದೀನಿ ಹೋಗ್ಬಿಟ್ಟು ಹಾಗೆ ಬೇರೆ ಕಿಲೋಮೀಟರ್ಸ್ ಕೂಡ ನನಗೆ ಫಾರೆಸ್ಟ್ ಕಾಂಗ್ರೆಸ್ ಟೈಮ್ ಸಿಕ್ಕಿದ್ರೆ ಅವನು ಭೇಟಿ ಮಾಡ್ತೀನಿ ಸರಿ ಸರ್ ಸೊ ನನ್ನೆ ಕಾಮಗಾರಿ ವೇಳೆ ರಸ್ತೆಯಲ್ಲಿ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಬೆತ್ತಾಗಿದ್ದಾರೆ ಅಂತ ಹೇಳಿ ವಿಚಾರಿಸಿ ಆ್ಯಕ್ಸಿಡೆಂಟ್ ಅನ್ನೋದೇ ಇದು ಆಗ್ತದೆ ಮುಂಜಾಗೃತ ಅಲ್ಲಿಗೆ ಅಂತ ಕ್ರಮವನ್ನು ತೆಗೆದುಕೊಳ್ಳುವಂಥ ವ್ಯವಸ್ಥೆ ನಾವು ಮಾಡ್ತೀವಿ